ಶಿವಮೊಗ್ಗ ಜಿಲ್ಲೆಯ ಸಾಗರದಲ್ಲಿ ನಡೆದ ಶೋಭಾಯಾತ್ರೆಯಲ್ಲಿ ಶ್ರವಣಬೆಳಗೊಳ ದಿಗಂಬರ ಜೈನಮಠದ ಶ್ರೀ ಅಭಿನವ ಚಾರುಕೀರ್ತಿ ಭಟ್ಟಾರಕ ಸ್ವಾಮೀಜಿ ಭಾಗವಹಿಸಿದ್ದರು. ಈ ವೇಳೆ ಹೊಂಬುಜ ಜೈನಮಠದ ಡಾಕ್ಟರ್ ದೇವೇಂದ್ರ ಕೀರ್ತಿ ಭಟ್ಟಾರಕ ಸ್ವಾಮೀಜಿ, ಸ್ವಾದಿ ಜೈನಮಠದ ಅಕಲಂಕ ಕೇಸರಿ ಭಟ್ಟಾಕಲಂಕ ಸ್ವಾಮೀಜಿ, ಸಂಸದ ಬಿವೈ ವಿಜಯೇಂದ್ರ, ಶಾಸಕ ಗೋಪಾಲಕೃಷ್ಣ ಬೇಳೂರು ಮತ್ತಿತರರು ಉಪಸ್ಥಿತರಿದ್ದರು. ಬಿವೈ ವಿಜಯ್ ಬಿವೈ ರಾಘವೇಂದ್ರ, ಪ್ರವಾಸೋದ್ಯಮ ದೃಷ್ಟಿಯಿಂದ ಜೈನ ಸಮುದಾಯದ ಬಸದಿಗಳ ಜೀರ್ಣೋದ್ಧಾರದ ಕೆಲಸ ಆಗಬೇಕಿದೆ ಎಂದು ಹೇಳಿದರು.
ಇವತ್ತು ನಮ್ಮ ಶ್ರವಣಬೆಳಗೊಳ ಶ್ರೀಗಳು ನಮ್ಮ ಜಿಲ್ಲೆಗೆ, ನಮ್ಮ ಸಾಗರಕ್ಕೆ ಇವತ್ತು ಆಗಮಿಸ್ತಾ ಇರೋದು. ಯಾವ ರೀತಿ ಭಗವಿನ್ ಭಗವಾನ್ ಮಹಾವೀರರು ಹಾಕೊಟ್ಟಂತ ಮೇಲ್ಪಂಕ್ತಿಯನ್ನ ಇವತ್ತು ನಮ್ಮ ಜೈನ ಧರ್ಮ, ಎಲ್ಲ ಧರ್ಮನೂ ಕೂಡ ಅಳವಡಿಸ್ಕೊಳ್ಳುವಂತ ಅನೇಕ ಐದು ಸಂದೇಶಗಳನ್ನೇನು ಕೊಟ್ಟಿದ್ದಾರೆ, ಇದನ್ನೆಲ್ಲದೂ ಕೂಡ ಜೀವನದಲ್ಲಿ ಅಳವಡಿಸ್ಕೊಳ್ಳುವಂತ ಒಂದು ಅವಕಾಶ.
ಗೋಪಾಲಕೃಷ್ಣ ಬೇಳೂರು, ಧಾರ್ಮಿಕ ಕೇಂದ್ರಗಳ ಜೀರ್ಣೋದ್ಧಾರಕ್ಕೆ ಸರ್ಕಾರ ಮತ್ತು ಸಮಾಜಗಳು ಸಹಕಾರ ನೀಡಬೇಕೆಂದು ತಿಳಿಸಿದರು.
ನಿಮ್ಗೆಲ್ರಿಗೂ ಗೊತ್ತಿರುವಂತ ವಿಚಾರ. ಆ ಮುಖದಲ್ಲಿರುವಂತ ಛಾಯಾ ಇದು ಹಬ್ಬ ನಿಜವಾಗ್ಲೂ ಖುಷಿ ಆಗ್ಬಿಡುತ್ತೆ ನನಗೆ. ಎಲ್ಲರಿಗೂ ಕೈ ಮುಗಿಬೇಕಾದ್ರೆ ಆ ಒಂದು ಭಕ್ತಿ ನನಗೆ ಬಂತು ಅಲ್ಲಿ. ಹಾಗಾಗಿ ಇವತ್ತು ಇಷ್ಟು ದೊಡ್ಡ ಮಟ್ಟದ ಕಾರ್ಯಕ್ರಮ ನಡಿಬೇಕಾದ್ರೆ ಈ ಸಾಗರದ ಎಲ್ಲ ಜೈನ ಸಮಾಜದವರು ಒಗ್ಗೂಡಿ.
ಶ್ರವಣಬೆಳಗೊಳ ಶ್ರೀಗಳು, ಕೇವಲ ಭಾಷಣಗಳಿಂದ ಪರಿಸರ ಉಳಿಸಲು ಸಾಧ್ಯವಿಲ್ಲ, ಸಸಿಗಳನ್ನು ನೆಡುವ ಮೂಲಕ ಪರಿಸರ ಪ್ರಜ್ಞೆ ಮೂಡಿಸಬೇಕಿದೆ ಎಂದು ಅಭಿಪ್ರಾಯಪಟ್ಟರು.
ಈ ಆಮ್ರ ವೃಕ್ಷ ಅಂತಕ್ಕಂಥದ್ದು ಕೊಟ್ಟರೆ ನಿಮ್ಮ ಪರಿಸರಕ್ಕೂ ಒಳ್ಳೆಯದು, ನಿಮಗೂ ಒಳ್ಳೆಯದು. ಮುಂದಿನ ದಿನಗಳಲ್ಲಿ ಅದು ಹಣ್ಣು ಬಂದಂತಹ ಸಂದರ್ಭದಲ್ಲಿ ಪ್ರತಿ ಕ್ಷಣವೂ ಕೂಡ ಆ ಗಿಡ ನೋಡಿದಾಗೆಲ್ಲ ನೆನಪಾಗ್ತದೆ, ಓ ಇದು ಸ್ವಾಮೀಜಿಯವರು ಪುರಪ್ರವೇಶದಲ್ಲಿ ಬಂದಂತಹ ಸಂದರ್ಭದಲ್ಲಿ ಕೊಟ್ಟಿದ್ರು ಅಂತ ಹೇಳಿ. ಆ ಒಂದು ಉದ್ದೇಶದಿಂದ ಹಾಗೆ ಪರಿಸರದ ಕಾಳಜಿಯಿಂದ ಈ ಒಂದು ಶ್ರೇಷ್ಠ ಕಾರ್ಯಕ್ರಮವನ್ನು ಮಾಡಲಾಗಿದೆ ನಿನ್ನೆ.
ಭಕ್ತರಾದ ವಿಟಿ ಸ್ವಾಮಿ ಸಾವಿರಾರು ಮಾವಿನ ಸಸಿಗಳನ್ನು ವಿತರಿಸುವ ಮೂಲಕ ಪರಿಸರದ ಮಹತ್ವ ಸಾರಿದ್ದಾರೆಂದು ತಿಳಿಸಿದರು.
ಶ್ರವಣಬೆಳಗೊಳದ ಅಭಿನವ ಚಾರುಕೀರ್ತಿ ಸ್ವಾಮೀಜಿಗಳವರು ಈ ಭಾಗದವರೇ ಆಗಿರೋದ್ರಿಂದ ಅವರು ಐದು ಸಾವಿರ ಮಾವಿನ ಸಸಿಗಳನ್ನು ಮನೆಗೊಂದು ಗಿಡದಂತೆ ನೆಡುವ ಕಾರ್ಯಕ್ರಮಕ್ಕೆ ನಿನ್ನೆ ಚಾಲನೆ ಕೊಟ್ಟಿದ್ದಾರೆ. ಅದು ಎಲ್ಲ ಮನೆಗೂ ಸಹ ತೆಗೆದುಕೊಂಡು ಹೋಗಿದ್ದಾರೆ.